ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ.
ಅಥಣಿ ಪ್ರತಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆಯನ್ನು ಆಯೋಜನೆ ಮಾಡಲಾಗುವುದು ಎಂದು ಸಿಪಿಐ ರವೀಂದ್ರ ನಾಯ್ಕೋಡಿ ಹೇಳಿದರು. ಅವರು ಅಥಣಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿ, ಅಥಣಿ ಶಹರ್ ಗಸ್ತಿನಲ್ಲಿ ರಾತ್ರಿ ವೇಳೆ ಎರಡು ಬೀಟ್ ಪೊಲೀಸರನ್ನು ನೇಮಿಸಿ ಬೀಟ್ ಬುಕ್ ಇಡಲಾಗುವುದು. ನದಿ ತೀರದ ಗ್ರಾಮಗಳಾದ ಸಪ್ತಸಾಗರ್, ದರೂರ್, ನದಿ ಇಂಗಳಗಾಂವ್, ಕವಟಕೊಪ್ಪ, ಶೇಗುಣಸಿ ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಕಂಡುಬರುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸೇರಿ ಜಾಗೃತಿ ಕಾರ್ಯಕ್ರಮ ಇಡ ಮಾಡಲಾಗುವುದು ಹಾಗೂ ಅಸ್ಪೃಶ್ಯತೆ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಚರ್ಚೆ ಮಾಡಿದ ಸಮಸ್ಯೆಯನ್ನು ಒಂದು ವಾರದೊಳಗೆ ಬಗೆಹರಿಸುವುದಾಗಿ ತಿಳಿಸಿದರು. ಈ ವೇಳೆ ಡಿವೈಎಸ್ಪಿ ಶ್ರೀಪಾದ್ ಜಲ್ದೆ ಮಾತನಾಡಿ, ಪ್ರತಿಯೊಬ್ಬರು ಸುರಕ್ಷಿತವಾಗಿ ರಸ್ತೆ ಸಂಚಾರಿ ನಿಯಮ ಅನುಸರಿಸಿ ಹೆಲ್ಮೆಟ್ ಧರಿಸಿ ಬೈಕ್ ಚಾಲನೆ ಮಾಡಬೇಕು. ತಮ್ಮ ಸುರಕ್ಷತೆ ತಮ್ಮ ಕುಟುಂಬದ ಜವಾಬ್ದಾರಿಯಾಗಿರುತ್ತದೆ. ಇದೇ ವರ್ಷ ತಾಲೂಕಿನಲ್ಲಿ ನೂರಿಪ್ಪತ್ತಕ್ಕೂ ಅಧಿಕ ಅಪಘಾತ ಕೇಸುಗಳು ದಾಖಲಾಗಿವೆ. ಅದರಂತೆ ತಮ್ಮ ಕುಟುಂಬದ ಬಗ್ಗೆ ಎಲ್ಲರೂ ಜವಾಬ್ದಾರಿ ವಹಿಸಿ ಜೀವನ ನಡೆಸಬೇಕು. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡುವುದು ಕಾನೂನಾತ್ಮಕವಾಗಿ ಅಪರಾಧವಾಗಿದೆ ಎಂದರು. ಇನ್ನು ದಲಿತ ಮುಖಂಡರಾದ ರಾಜೇಂದ್ರ ಐಹೊಳೆ, ಮಿತೇಶ್ ಪಟ್ಟಣ್, ಮಹಾಂತೇಶ್ ಬಾಡಗಿ, ಮಂಜು ಹೋಳಿಕಟ್ಟಿ, ಸುನೀತಾ ಐಹೊಳೆ, ಸುಂದರ್ ಸೌದಾಗರ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನರ ಪರವಾಗಿ ಕುಂದುಕೊರತೆಗಳ ಬಗ್ಗೆ ಹಲವು ಸಮಸ್ಯೆಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ Athani P S I Shivanand Karjol, P S I Chandrashekhar Sagnur, ನ್ಯಾಯವಾದಿ ಮಿತೇಶ್ ಪಟ್ಟಣ್, ರಾಮು ಪೂಜಾರಿ, ದಲಿತ ಮುಖಂಡರಾದ ರವಿ ಕಾಂಬಳೆ, ಕುಮಾರ್ ಬನಸೋಡೆ, ರಾಜೇಂದ್ರ ಐಹೊಳೆ, ಮಹಾಂತೇಶ್ ಬಾಡಗಿ, ಶ್ರೀಕಾಂತ್ ಆಲಗೂರ್, ಮಂಜು ಹೋಳಿಕಟ್ಟಿ, ಸಿದ್ಧಾರ್ಥ್ ಮಡ್ಡಿ, ಹನುಮಂತ್ ಅರ್ಧಾವೂರು, ಮಹಾಂತೇಶ್ ಬನಸೋಡೆ, ಸದಾಶಿವ ಮಾಂಗ್, ರಾಜು ಐಹೊಳೆ, ಸುನೀತಾ ಐಹೊಳೆ, ಮಹಾದೇವಿ ಹೋಳಿಕಟ್ಟಿ ಸೇರಿದಂತೆ ಹಲವಾರು ದಲಿತ ಮುಖಂಡರು ಪಾಲ್ಗೊಂಡಿದ್ದರು.
ಅಥಣಿಯಿಂದ ವರದಿಗಾರರು ಅಬ್ದುಲ್ ರೆಹಮಾನ್ ಸಣದಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
ಮಾಡ್ತೀರಿ ಮಾಡ್ತೀರಿ ಅಂತಂದ್ರ ಅಲ್ಲಿ ದೇವ್ರು ಅಲ್ಲಿ ಮ್ಯಾಲ ಹೋದವ್ರಿಗೆ ಮತ್ತೆ ಅಲ್ಲೂ ಲೀಡರ್ಗಳು ಬೇಕಾಕಿರ್ತಾರ. ಬರೇ ಸಾದಾ ಮಂದಿ ಅಟ್ಟ ಹೋದ್ರ ಅಂತಂದ್ರ ಮತ್ತೆ ಲೀಡರ್ಗಳು ಬೇಕಲ್ಲ. ಹಾ, ಮತ್ ಗಾಡಿ ಹೊಡಿಕಿಂತ ಮೊದಲ ಮನ್ಯಾಗ ಹೆಂಡ್ರು ಮಕ್ಳು ಅದಾರ ಅಂತಂದ್ರ ಒಂದ್ಸಲ ಅವ್ರ ಮುಖ ನೆನಪು ಮಾಡ್ಕೊಂಡು ಗಾಡಿ ಹತ್ತಾರ. ಹಾ, ಯಾವುದೇ ಮದ್ಯಪಾನ ಆಗ್ಲಿ ಇದು ಮಾಡಿ ಹೊಡ್ಯಾಕ್ ಹೋಗ್ಬೇಡ್ರಿ. ಮತ್ತೆ ಎಷ್ಟೋ ಗಾಡಿ ಇನ್ಶೂರೆನ್ಸ್ ಇಲ್ಲ. ನೀವು ಬ್ಯಾಡ ಅಂತಂದ್ರೆ ಎದುರು ನಾವು ಬಂದು ಟಚ್ ಮಾಡ್ತಾನ, ಕಡೆಗೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೇಕಲ್ಲ. ಈಗ ನೀವು ಹೋದ್ಮೇಲೆ ಬೇಕಾದ ಶ್ರೀಮಂತರು ಇರ್ಬೋದು, ಬೇಕಾದಿರ್ಬೋದು ನೀವು, ಆದ್ರ ನಿಮಗ್ ಯಾರೂ ಸಬ್ಸ್ಟಿಟ್ಯೂಟ್ ಇಲ್ಲ. ನನ್ನ ಬದಲಾಗಿ ಇವ ಜಾಗ ತಗೋತಾನ, ಹಾ ಅಣ್ಣತಮ್ರು ಇರ್ತಾರ, ಎಲ್ಲಾರು ಇರ್ತಾರ, ಕಾಕಗಳು ಇರ್ತಾರ, ಇದಿರ್ತಾರ. ಆದ್ರ ನಿಮ್ ಹೆಂಡ್ರು ಮಕ್ಕಳಿಗೆ ನೀವು ಅಷ್ಟೇ ಅಲ್ಲ, ನಿಮ್ಗೆ ನಿಮ್ ಸಬ್ಸ್ಟಿಟ್ಯೂಟ್ ಯಾರ್ಯಾರು ಸಿಗೋದಿಲ್ಲ ಅವ್ರಿಗೆ. ಬೇಕಾದಿರ್ಲಕ್ಕ ಅವ ತನ್ನ ಹೆಂಡತಿಗಾಗ್ಲಿ ತನ್ನ ಮಕ್ಕಳಿಗಾಗ್ಲಿ ಅವ ಅವನ ತಂದಿ ಬೆಸ್ಟ್, ಆಕಿಗೆ ಅವನ ಗಂಡ ಬೆಸ್ಟ್.
ಯಾರು ಬೇರೆಯವ್ರು ಏ ನಾವು ರಗಡ್ ಶ್ರೀಮಂತದವ್ರಿ, ನಮಗೇನು ಆಸ್ತಿದ ಕಡೆ, ಹೌದಪ್ಪ ಆಸ್ತಿದ ಕಡಿಮೆ ಇಲ್ಲ, ಇದು ಇಲ್ಲ ಖರೆ, ನಿನ್ನ ಹೆಂಡ್ರ ಮಕ್ಕಳಿಗೆ ನಿನ್ನ ಜಾಗ ಯಾರು ತುಂಬಕ್ ಸಾಧ್ಯ ಐತ್ಯಾ? ಆ ಒಂದು ಮಗ ಇದು ತಲೆಯಾಗಿ ಇಟ್ಕೊಂಡು ಮಾತ್ರ ನೀವು ಗಾಡಿ ಹೊಡಿರಷ್ಟೇ, ಮತ್ತೇನಿಲ್ಲ. ಅಣ್ಣ.